ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ತಂಡವೊಂದು ಅಪ್ಪ ಅಮ್ಮ ಅಪ್ಪು ಎಂಬ ಸಿನಿಮಾ ಮಾಡೋಕೆ ರೆಡಿಯಾಗಿದೆ. ಚಿತ್ರದ ನಿರ್ಮಾಣಕ್ಕೆ ಬಹಳ ದಿನಗಳಿಂದ ನಿರ್ದೇಶಕ ವಿಜಯ್ ಕುಮಾರ್ ಪ್ರೊಡ್ಯೂಸರ್ನ ಹುಡುಕ್ತಿದ್ದಾರೆ. ಆದರೆ ಪ್ರೊಡ್ಯೂಸರ್ ಸಿಗದ ಕಾರಣ ಅಪ್ಪುವಿನ ಅಭಿಮಾನಿಗಳಿಂದಲೇ ಕ್ರೌಡ್ ಫಂಡಿಂಗ್ ಮೂಲಕ ಸಿನಿಮಾ ನಿರ್ಮಿಸೋಕೆ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇದೀಗ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಭೂಮಿಯಲ್ಲಿ ಅವರ ಸ್ಮಾರಕ ಎದುರುಗಡೆ ಅಭಿಮಾನಿ ದೇವರುಗಳ ಪ್ರೊಡಕ್ಷನ್ ಎಂಬ ಬ್ಯಾನರ್ನ ಅಡಿಯಲ್ಲಿ ಅಪ್ಪ ಅಮ್ಮ ಅಪ್ಪು ಎಂಬ ಚಿತ್ರದ promotional song ಅನ್ನ ರಿಲೀಸ್ ಮಾಡಿದ್ದಾರೆ. ಗ್ರಾವಿಟಿ ಆಡಿಯೋ ಅಂಡ್ ಫಿಲಮ್ಸ್ ಎಂಬ ಯೂಟ್ಯೂಬ್ ಚಾನೆಲ್ ಮೂಲಕ ಮಾಸ್ಟರ್ ಪ್ರಶಾಂತ್ ಚಕ್ರವರ್ತಿ, ವಿಟ್ ಸೂರ್ಯ ಮತ್ತು ಮಾರುತಿ ಅವರ ನೇತೃತ್ವದಲ್ಲಿ ಬಿಡುಗಡೆ ಮಾಡಲಾಗಿದೆ. ಚಿತ್ರದ ಹಾಡಿನ ರಚನೆ ಹಾಗೂ ನಿರ್ದೇಶನವನ್ನ ಮೈಸೂರಿನ ವಿಜಯ್ ಕುಮಾರ್ ಮಾಡಿದ್ದಾರೆ. ಬಾಕ್ಸ್ ಆಫೀಸ್ನಲ್ಲಿ ರಿಲೀಸ್ ಆಗ್ತಾ ಇರುವ ನೂರಾರು ಸಿನಿಮಾಗಳಿಗೆ ಪ್ರತ್ಯೇಕವಾದಂತಹ ಪ್ರೊಡ್ಯೂಸರ್ ಇರ್ತಾರೆ. ಆದ್ರೆ ಇದು ಭಿನ್ನ ಹಾಗೂ ಇತ್ತೀಚಿನ ಹೊಸ ಪ್ರಯತ್ನವಾಗಿದ್ದು, ದಯಮಾಡಿ ಹಾಡನ್ನ ಎಲ್ಲರೂ ನೋಡಿ ಸಹಕರಿಸಿ, ನಿಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡೋದ್ರ ಮುಖಾಂತರ ನಮಗೆ ಸಿನಿಮಾ ಮಾಡಲು ಒಂದು ಅವಕಾಶ ಮಾಡಿಕೊಡಿ ಅಂತ ನಿರ್ದೇಶಕ ವಿಜಯ್ ಕುಮಾರ್ ಕೇಳ್ಕೊಂಡಿದ್ದಾರೆ.